Functionಗೆ ಹೋಗೋಕೆ ಬೇಕು VIP pass. Functionಗೆ ಹೋಗೋಕೆ ಬೇಕು VIP pass. Click ಆಗುತ್ತೆ Just Pass. ಜನ ಎಲ್ಲ ಹೇಳ್ತಿದ್ರು ಪ್ರೊಡ್ಯೂಸರ್ಗೆ, ನಮ್ಮ ಶಶಿ ಅಣ್ಣಂಗೆ ಸುಮ್ಮನಿದ್ದವ್ರಿಗೆ ಡೈರೆಕ್ಟರ್ನ ಕರ್ಕೊಬಂದು ನೀನು ಪರಿಚಯ ಮಾಡಿಸ್ಬಿಟ್ಟು 2 ಕೋಟಿ ಹೇಳ್ಬಿಟ್ಟು 6-7 ಕೋಟಿ ದುಡ್ಡು ಖರ್ಚು ಮಾಡಿಸ್ಬಿಟ್ಟೆ, ಬೀರಾ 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 ನೀನು ಹೊಡೆದಾಕ್ಬಿಡ್ತೀವಿ ಅಂತ ಹೇಳ್ತಿದ್ರಲ್ಲ. ಇವತ್ತು ಎಷ್ಟು ಖುಷಿ ಪಡ್ತಾ ಇದ್ದಾರೆ ಎಲ್ಲ ನೋಡಿ. ಸಡಗರ ನಮ್ಮ DRCಲಿ ಮೈಸೂರಲ್ಲಿ 2 ಶೋ ಕಂಪ್ಲೀಟ್, ತುಂಬ ತುಂಬ ಕಂಪ್ಲೀಟ್ ಆಗ್ಬಿಟ್ಟೈತೆ. 2 ಶೋ ಜನ ಬಂದು ಹೌಸ್ಫುಲ್ ಆಗ್ಬಿಟ್ಟಿದೆ. ನನ್ಗೆ ಅದೇ ಖುಷಿ. ಎಲ್ಲ just pass film house full, ತುಂಬ ಖುಷಿ ಆಗ್ತಿದೆ. ಒಂದು ಡೈಲಾಗ್ ಹೇಳ್ತೀನಿ ಈಗ ಜಸ್ಟು ಈಗ ಬರ್ದೆ ನಾನು ಜಸ್ಟು. Functionಗೆ ಹೋಗೋಕೆ ಬೇಕು VIP pass. Functionಗೆ ಹೋಗೋಕೆ ಬೇಕು VIP pass. Click ಆಗುತ್ತೆ Just Pass. ಏನು ಹೇಳ್ತೀನಿ ಅಷ್ಟೇ ಆಡಿಯನ್ಸ್, ದಯವಿಟ್ಟು ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. Just Pass ನೋಡಿ, ತುಂಬ ಚೆನ್ನಾಗಿದೆ. I love Just Pass. Thank you Just Pass, Just Pass. Functionಗೆ ಹೋಗೋಕೆ ಬೇಕು VIP pass. Functionಗೆ ಹೋಗೋಕೆ ಬೇಕು VIP pass. Click ಆಗುತ್ತೆ Just Pass. ಜನ ಎಲ್ಲ ಹೇಳ್ತಿದ್ರು ಪ್ರೊಡ್ಯೂಸರ್ಗೆ, ನಮ್ಮ ಶಶಿ ಅಣ್ಣಂಗೆ ಸುಮ್ಮನಿದ್ದವ್ರಿಗೆ ಡೈರೆಕ್ಟರ್ನ ಕರ್ಕೊಬಂದು ನೀನು ಪರಿಚಯ ಮಾಡಿಸ್ಬಿಟ್ಟು 2 ಕೋಟಿ ಹೇಳ್ಬಿಟ್ಟು 6-7 ಕೋಟಿ ದುಡ್ಡು ಖರ್ಚು ಮಾಡಿಸ್ಬಿಟ್ಟೆ, ಬೀರಾ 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 ನೀನು ಹೊಡೆದಾಕ್ಬಿಡ್ತೀವಿ ಅಂತ ಹೇಳ್ತಿದ್ರಲ್ಲ. ಇವತ್ತು ಎಷ್ಟು ಖುಷಿ ಪಡ್ತಾ ಇದ್ದಾರೆ ಎಲ್ಲ ನೋಡಿ. ಸಡಗರ ನಮ್ಮ DRCಲಿ ಮೈಸೂರಲ್ಲಿ 2 ಶೋ ಕಂಪ್ಲೀಟ್, ತುಂಬ ತುಂಬ ಕಂಪ್ಲೀಟ್ ಆಗ್ಬಿಟ್ಟೈತೆ. 2 ಶೋ ಜನ ಬಂದು ಹೌಸ್ಫುಲ್ ಆಗ್ಬಿಟ್ಟಿದೆ. ನನ್ಗೆ ಅದೇ ಖುಷಿ. ಎಲ್ಲ Just Pass film house full, ತುಂಬ ಖುಷಿ ಆಗ್ತಿದೆ. ಒಂದು ಡೈಲಾಗ್ ಹೇಳ್ತೀನಿ ಈಗ ಜಸ್ಟು ಈಗ ಬರ್ದೆ ನಾನು ಜಸ್ಟು. Functionಗೆ ಹೋಗೋಕೆ ಬೇಕು VIP pass. Functionಗೆ ಹೋಗೋಕೆ ಬೇಕು VIP pass. Click ಆಗುತ್ತೆ Just Pass. ಏನು ಹೇಳ್ತೀನಿ ಅಷ್ಟೇ ಆಡಿಯನ್ಸ್, ದಯವಿಟ್ಟು ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. Just Pass ನೋಡಿ, ತುಂಬ ಚೆನ್ನಾಗಿದೆ. I love Just Pass. Thank you Just Pass, Just Pass.
ಇದು ಮಾನವೀಯ ಸಂದೇಶದ ಜನವಾಹಿನಿ.